ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my vlog. ನಾನಿವತ್ತು ನ್ಯಾಪ್ತಲಿನ್ ಬಾಲ್ಸ್ ಮತ್ತು ಅಥವಾ ಮಾತ್ ಬಾಲ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ಜಿರಳೆಗಳನ್ನು ಯಾವ ರೀತಿ ಓಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಫಸ್ಟಿಗೆ 4 ಪೀಸ್ ಬಟ್ಟೆಗಳನ್ನು ತೆಗೆದುಕೊಳ್ಬೇಕು. ನೆಕ್ಸ್ಟ್ ಅದ್ರ ಮೇಲೆ ಒಂದೊಂದು ನ್ಯಾಪ್ತಲಿನ್ ಬಾಲ್ಸ್ಗಳನ್ನು ಇಡ್ತಾ ಹೋಗಬೇಕು. ಅದನ್ನು ಇಟ್ಟು ಈ ರೀತಿ ಗಂಟು ಹಾಕಬೇಕು. ಒಂದು ಗಂಟು ಹಾಕಿ ಅದನ್ನು ನಿಮಗೆ ಎಲ್ಲಿ ಜಿರಳೆಗಳು ಹೆಚ್ಚಾಗಿ ಕಂಡು ಬರುತ್ತೋ ಅಥವಾ ಇರುವೆಗಳು, ಜಿರಳೆಗಳು, ಕೆಲವೊಂದು ಸಣ್ಣ ಸಣ್ಣ ಕ್ರಿಮಿಕೀಟಗಳು ಸಹ ಕಂಡುಬರುತ್ತೋ ಅಲ್ಲಿ ಕಾರ್ನರಲ್ಲಿ ಈ ರೀತಿ ಇಡ್ತಾ ಹೋಗಬೇಕು. ಈ ರೀತಿ ಇಟ್ಟರೆ ನಿಮ್ಮ ಮನೇಲಿ ಒಂದು ಜಿರಳೆನೂ ಸಹ ಬರಲ್ಲ ಮತ್ತು ಪಲ್ಲಿಯೂ ಸಹ ಬರಲ್ಲ. ಇದನ್ನು ಕಿಚನ್ ಅಲ್ಲಿ ಜಾಸ್ತಿ ಜಿರಳೆಗಳು ಕಾಣಿಸೋದೇ ಕಿಚನಲ್ಲಿ, ಕಿಚನ್ನ ಕಾರ್ನರಲ್ಲಿ ಮತ್ತು ಸಿಂಕ್ ಕೆಳಗಡೆ ಇದನ್ನು ಇಡ್ತಾ ಹೋಗಬೇಕು. ಈ ರೀತಿ ಬಾಲ್ಸನ್ನು ಓಪನ್ ಆಗಿ ಇಡಬಾರ್ದು, ಈ ರೀತಿ ಬಟ್ಟೆ ಸುತ್ತಿನೇ ಇಡಬೇಕು. ಮತ್ತು ಇದು ಬಾತ್ರೂಮಲ್ಲಿ ಮತ್ತು ವಾರ್ಡ್ರೂಬ್ಸಲ್ಲಿ, ಬುಕ್ ಸೆಲ್ಫ್ಸಲ್ಲಿ ಇದನ್ನು ಇಡ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಜಿರಳೆಗಳು ನಿಮ್ಮ ಮನೆ ಹತ್ರನೂ ಸಹ ಸುಳಿಯೋದಿಲ್ಲ. ಈ ಬಾಲ್ಸನ್ನು ಕಸದ ಡಬ್ಬಿಗಳ ಹತ್ರ ಮತ್ತು ಶೂ ರಾಕಲ್ಲೂ ಸಹ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ಒಂದು ಜಿರಳೆನೂ ಸಹ ನಿಮ್ಮ ಮನೆಗೆ ಎಂಟ್ರಿ ಆಗೋದಿಲ್ಲ. ಆದರೆ ಇದರ ಡಿಸ್ಅಡ್ವಾಂಟೇಜಸ್ಸು ಸಹ ಇದೆ. ಇದು ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳಿರುವಂತಹ ಮನೆಗಳಲ್ಲಿ ಇದನ್ನು ಯೂಸ್ ಮಾಡಬಾರ್ದು. ಈ ಬಾಲ್ಸ್ಗಳು ಹೆಚ್ಚು ರಾಸಾಯನಿಕ ಅಂಶಗಳನ್ನು ಒಳಗೊಂಡಿರುತ್ತೆ. ಇದರ ಸ್ಮೆಲ್ಲನ್ನು ಗರ್ಭಿಣಿ ಸ್ತ್ರೀಯರು ತಗೊಂಡಾಗ ಮಗುಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಚಿಕ್ಕ ಮಕ್ಕಳು ಆಟ ಆಡುವಾಗ ಇದನ್ನೇನಾದ್ರು ಎತ್ಕೊಂಡು ತಿನ್ಕೊಂಡ್ಬಿಟ್ರೆ ಮಗುಗೂ ಸಹ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.